ಸ್ಥಾಪಿತ ಗುರುಮೂರ್ತಿ ನೇತೃತ್ವದ ಸಂಘ ಇವರ ಆಶ್ರಯದಲ್ಲಿ ಸಾಗರದ ದಲಿತ ಸಂಘ ಸಮಿತಿ ಕಚೇರಿಯಲ್ಲಿ ನಡೆದ ಅಕ್ಷರದ ಅವ್ವ ಕಾರ್ಯಕ್ರಮದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜನ್ಮದಿನವನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ದಲಿತ ಸಂಘ ಸಮಿತಿಯ ಮುಖಂಡರಾದ ಚಂದ್ರಪ್ಪ ಮಾತನಾಡಿ, ಈ ದೇಶದ ಮೊದಲ ಶಿಕ್ಷಕಿಯಾಗಿ ಮಹಿಳಾ ಸಬಲೀಕರಣಕ್ಕೆ ಬಹಳ ಮಹತ್ವ ನೀಡಿದ ಮಹಾತಾಯಿಯಾಗಿದ್ದಾರೆ ಎಂದರು. ಸಾವಿತ್ರಿಬಾಯಿ ಫುಲೆ ಅವರ ಶಾಲೆಗಳನ್ನ ನೋಡಿದ ಬ್ರಿಟಿಷರು ಸಹ ಅವರಿಗೆ ಸಹಕರಿಸಿದ್ರು. ಆದರೆ ಪುರೋಹಿತ ಶಾಹಿಗಳು ಇದನ್ನ ಸಹಿಸುತ್ತಿರಲಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಡಿಎಸ್ಎಸ್ ಸಂಚಾಲಕರಾದ ನಾಗರಾಜ್, ಸಂಪನ್ಮೂಲ ವ್ಯಕ್ತಿಯಾಗಿ ಸತೀಶ್ ವಕೀಲರು, ನಾರಾಯಣ ಮಂಡಗಳ ಲೆ ಶಿವಪ್ಪ, ಮೋನಿಕಾ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಜಗ್ಗದೆ ಹೆದರದೆ ತನ್ನ ಗಂಡನ ಸಹಕಾರ ಪಡೆದು ಈ ದೇಶದ ಮೊಟ್ಟ ಮೊದಲನೇ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಹೆಗ್ಗಳಿಕೆ ಮತ್ತು ಮಹಿಳೆಯರಿಗೆ ಸ್ಫೂರ್ತಿ ಕೊಟ್ಟಿರ್ತಕ್ಕಂಥ ಒಂದು ಹೆಗ್ಗಳಿಕೆ ತಾಯಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಲ್ಲುತ್ತದೆ. ಏನು ಅವರು ಅಂದು 16ನೇ ಶತಮಾನದಲ್ಲಿ ಏನೆಲ್ಲ ಈ ದೇಶದಲ್ಲಿ ನಡೀತಿತ್ತು ಅಂತ ಅಂದ್ರೆ, ಅವತ್ತೇ ನಮ್ಮನ್ನ ಬ್ರಿಟಿಷರೇ ಆಳಿದ್ರು ಕೂಡ ಸಾವಿತ್ರಿಬಾಯಿ ಫುಲೆ ಅವರ ಕಾರ್ಯಗಳನ್ನು ನೋಡಿ ಬ್ರಿಟಿಷರೇ ಮಂತ್ರಮುಗ್ಧರಾಗಿದ್ರು. ಅವರಿಗೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಬ್ರಿಟಿಷರು ಸಪೋರ್ಟ್ ಮಾಡ್ತಿದ್ರು. ಈ ಅಮ್ಮ ಅಕ್ಷರ ಕಲಿಸ್ತಕ್ಕಂಥ ಒಂದು ತಾಯಿ ಇವರು, ಇವರಿಗೆ ಸಹಕಾರ ಮಾಡೋಣ ಅಂತೇಳಿ. ಆದ್ರೆ ನಮ್ಮ ಇರ್ತಕ್ಕಂಥ ಪುರೋಹಿತ ಸಾಹಿಗಳು ಅದನ್ನೇ ವಿರೋಧ ಮಾಡಿರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡಿದ್ವಿ. ಈಗಾಗಲೇ ವಕೀಲರು ಹೇಳಿದ್ರು, ಒಂದು ಸೀರೆನ ಬ್ಯಾಗಲ್ಲಿ ಇಟ್ಕೊಂಡು ಒಂದು ಸೀರೆ ಕಟ್ಕೊಂಡು ಹೋದ್ರೆ ಆ ಸೀರೆಗೆ ಸಗಣಿ ಕಲ್ಲು ತಗೊಂಡು ಹೋದ್ರೆ ಮತ್ತು ಮಕ್ಕಳು ಬರೋದ್ರೊಳಗೆ ಆ ಶಾಲೆಯಲ್ಲಿ ಬದಲಾಯಿಸಿ ಸೀರೆಯನ್ನು ಬದಲಾಯಿಸಿ ಮಕ್ಕಳು ಬರೋದ್ರೊಳಗೆ ರೆಡಿಯಾಗಿ ಮತ್ತು ಮಕ್ಕಳಿಗೆ ಪಾಠ ಪ್ರವಚನ ಮಾಡ್ತಕ್ಕಂಥದ್ದು ಏನು ಅಂತೇಳಿ. ಆದ್ರಿಂದ ಇವತ್ತೇ ನಾವು ಆ ತಾಯಿನ 193 ವರ್ಷ ಆದ್ರೂ ನಾವು ಇವತ್ತು ಮರೆಯಲ್ಲ ಅಂತ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ.